skipping ಉತ್ತಮ ಕಾರ್ಡಿಯೋ ಏರೋಬಿಕ್ ವ್ಯಾಯಾಮವಾಗಿದೆ. skipping ಮಾಡೋದು ದೇಹವನ್ನ ಸದೃಢಗೊಳಿಸಲು, ಶ್ವಾಸಕೋಶದ ಸಾಮರ್ಥ್ಯವನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ಅದರಲ್ಲೂ ತೂಕ ಇಳಿಸಲು, ಆರೋಗ್ಯಕರ ತೂಕ ಹೊಂದಲು ಇದಕ್ಕಿಂತ ಬೆಸ್ಟ್ ವ್ಯಾಯಾಮ ಮತ್ತೊಂದಿಲ್ಲ. ಆ ನಿಟ್ಟಿನಲ್ಲಿ ಹಗ್ಗ ಜಿಗಿತದ ಭರ್ಜರಿ ಪ್ರಯೋಜನಗಳ ಡೀಟೈಲ್ಸ್ ಇಲ್ಲಿದೆ. ಪ್ರತಿದಿನ skipping ಮಾಡೋದು ಒಳ್ಳೆಯದ? ಹಗ್ಗ ಜಿಗಿತದ ಭರ್ಜರಿ ಪ್ರಯೋಜನಗಳಿವು. ನಿಮ್ಮ ದೇಹದ ತೂಕ ಇಳಿಸಲು, ದೇಹವನ್ನ ಸದೃಢವಾಗಿ ಇಟ್ಕೊಳ್ಳಲು skipping ಪರಿಣಾಮಕಾರಿಯಾದ ವ್ಯಾಯಾಮವಾಗಿದೆ. skipping ಒಂದು ನಿಮಿಷದಲ್ಲಿ 10 ಕ್ಯಾಲೋರಿಗಳನ್ನ ಬರ್ನ್ ಮಾಡುತ್ತೆ. ಇದು ನಿಮ್ಮ ಕಾಲುಗಳು, ಭುಜಗಳು, ಹೊಟ್ಟೆ ಹಾಗೆಯೇ ತೋಳುಗಳನ್ನ ಬಲಪಡಿಸುತ್ತೆ. ನೀವು ಪ್ರತಿದಿನ 10 ನಿಮಿಷಗಳ skipping ಸೆಷನ್ಗಳಲ್ಲಿ 200 ಕ್ಯಾಲೋರಿಗಳನ್ನ ಬರ್ನ್ ಮಾಡಬಹುದು. ವೇಗದ ನಡಿಗೆಗಿಂತ ಇದು ಹೆಚ್ಚು ಪರಿಣಾಮಕಾರಿ. ತೂಕವನ್ನ ಕಳೆದುಕೊಳ್ಳೋದ್ರಿಂದ ಹಿಡಿದು ಕ್ಯಾನ್ಸರ್ ಸಾಧ್ಯತೆಯನ್ನ ಕಡಿಮೆ ಮಾಡೋವರೆಗೆ ಸ್ಕಿಪ್ಪಿಂಗ್ನಿಂದ ಹಲವಾರು ಪ್ರಯೋಜನಗಳಿವೆ. ಇದು ಉತ್ತಮ ಕ್ಯಾಲೋರಿ ಬರ್ನರ್ ಆಗಿದ್ದು ಹೃದಯ ರಕ್ತನಾಳದ ವ್ಯವಸ್ಥೆಯನ್ನೇ ಸುಧಾರಿಸುತ್ತೆ. skipping rope ಅತ್ಯುತ್ತಮ ಕಾರ್ಡಿಯೋ ವ್ಯಾಯಾಮವಾಗಿದ್ದು ಹೃದಯ ಬಡಿತವನ್ನ ಹೆಚ್ಚಿಸುತ್ತೆ. ಇದು ಹೃದಯಾಘಾತ ಮತ್ತು ಪಾರ್ಶ್ವವಾಯು ಅಪಾಯವನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ಪ್ರತಿಯೊಂದು ಕಾರ್ಡಿಯೋ ವ್ಯಾಯಾಮವು ನಿಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ಅದರಲ್ಲಿ skipping ಒಂದಾಗಿದೆ. ಇದು ನಿಮ್ಮ ದೇಹವನ್ನು ಶಾಂತಿಗೊಳಿಸುತ್ತೆ, ನಿಮ್ಮ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. skipping ಸತತವಾಗಿ ನಿಮ್ಮ ಸಮನ್ವಯ ಮತ್ತು ತ್ರಾಣವನ್ನ ಸುಧಾರಿಸುತ್ತೆ. ನಿರಂತರ ಕೆಲಸದಿಂದ ನೀವು ತ್ರಾಣವನ್ನ ಕಳೆದುಕೊಳ್ಳಬಹುದು. skipping ನಿಮ್ಮ ತ್ರಾಣವನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ನೀವು ನಿಯಮಿತವಾಗಿ skipping ಮಾಡೋದ್ರಿಂದ ನಿಮ್ಮ ತ್ರಾಣ ಹೆಚ್ಚುತ್ತೆ, ನಿಮ್ಮ ಆಯಾಸ ಸುಧಾರಿಸುತ್ತೆ. skipping ಮಾಡೋದ್ರಿಂದ ನಿಮ್ಮ ದೇಹವನ್ನ ಶಾಂತವಾಗಿ ಮತ್ತು ಹೊಂದಿಕೊಳ್ಳುವಂತೆ ಮಾಡುತ್ತೆ. ಜಂಪಿಂಗ್ ಸ್ನಾಯುಗಳಿಗೆ ಹೆಚ್ಚಿನ ಶಕ್ತಿಯನ್ನ ನೀಡುತ್ತೆ. ಮಧ್ಯಮ ತೀವ್ರತೆಯಲ್ಲಿ skipping ಮಾಡೋದು ಆತಂಕ ಮತ್ತು ಖಿನ್ನತೆಯನ್ನ ಕಡಿಮೆ ಮಾಡುತ್ತೆ. ವ್ಯಾಯಾಮವು ನಿಮ್ಮ ದೇಹ ಮತ್ತು ಮೆದುಳಿಗೆ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ. ತೂಕವನ್ನು ಕಳೆದುಕೊಳ್ಳಲು skipping ನಿಮಗೆ ಸಹಾಯ ಮಾಡುತ್ತೆ. ಹೆಚ್ಚಿನ ತೀವ್ರತೆಯ ಮಧ್ಯಂತರ ತರಬೇತಿ ವ್ಯಾಯಾಮಗಳು ಆಹಾರವಿಲ್ಲದೆ ಹೊಟ್ಟೆಯ ಕೊಬ್ಬನ್ನು ಕಡಿಮೆ ಮಾಡಲು ಹಾಗೆಯೇ ನಿಮ್ಮ ಕಿಬ್ಬೊಟ್ಟೆಯ ಸ್ನಾಯುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತೆ. skipping ನಿಮ್ಮ ಮೂಳೆಗಳಿಗೆ ಬಲವನ್ನು ನೀಡುತ್ತೆ, ಮೂಳೆ ಸಾಂದ್ರತೆಯನ್ನ ಹೆಚ್ಚಿಸುತ್ತೆ. ಹೀಗಾಗಿ ಆಸ್ಟಿಯೋಪೋರೋಸಿಸ್ ಸಾಧ್ಯತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ತಾಲೀಮಿನ ನಂತರದ ಹೊಳಪು ನಾವು ಪಡೆಯಬಹುದಾದ ಅತ್ಯುತ್ತಮ ಗ್ಲೋಗಳಲ್ಲಿ ಒಂದಾಗಿದೆ. ಸ್ಕಿಪ್ಪಿಂಗ್ನಂತಹ ವ್ಯಾಯಾಮಗಳು ಯಾವಾಗಲೂ ನಿಮಗೆ ಆರೋಗ್ಯಕರ, ಬ್ಲಶಿಂಗ್ ಮತ್ತು ಹೊಳೆಯುವ ಚರ್ಮವನ್ನ ನೀಡುತ್ತೆ. skipping ರಕ್ತ ಪರಿಚಲನೆ ಮತ್ತು ಉಸಿರಾಟವನ್ನು ಸುಧಾರಿಸುತ್ತೆ, ನಿಮ್ಮ ಶ್ವಾಸಕೋಶದ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ. ತೂಕವನ್ನು ಕಳೆದುಕೊಳ್ಳಲು ಹಲವಾರು ಮಾರ್ಗಗಳಿವೆ. skipping ಮಾಡೋದು ಪರಿಣಾಮಕಾರಿ ವಿಧಾನಗಳಲ್ಲಿ ಒಂದಾಗಿದೆ.
skipping ನಿಮ್ಮ ದೇಹದ ಎಲ್ಲಾ ಸ್ನಾಯುಗಳನ್ನ ಸಕ್ರಿಯಗೊಳಿಸುತ್ತೆ. ನೀವು ಕಡಿಮೆ ತೀವ್ರತೆಯ ಸ್ಕಿಪ್ಪಿಂಗ್ನೊಂದಿಗೆ ವ್ಯಾಯಾಮವನ್ನ ಪ್ರಾರಂಭಿಸಬಹುದು. ಸಮಯ ಕಳೆದಂತೆ ನೀವು ನಿಯಂತ್ರಣ ಮತ್ತು ಸಮನ್ವಯವನ್ನ ಪಡಿತೀರಿ. ನಂತರ ನೀವು ಬಯಸಿದಂತೆ ನಿಮ್ಮ ತೀವ್ರತೆಯನ್ನ ಹೆಚ್ಚಿಸಬಹುದು. ಇನ್ನು skipping ಮಾಡುವಾಗ ತೂಕ ಇಳಿಸಿಕೊಳ್ಳಲು ಕೆಲವೊಂದಿಷ್ಟು ಅಂಶಗಳನ್ನ ಮನಸ್ಸಿನಲ್ಲಿಟ್ಕೊಳ್ಬೇಕು. skipping ನಿಮ್ಮ ಇಡೀ ದೇಹದ ಕೊಬ್ಬನ್ನ ಕಡಿಮೆ ಮಾಡಬಹುದು. ನೀವು ಸಿಂಗಲ್ಸ್ ಮಾಡಬಹುದು. ಹಾಗೆಯೇ ನಿಮಗೆ ಬೇಕಾದ ಯಾವುದೇ ಸಮಯದಲ್ಲಿ ವಿವಿಧ ತೀವ್ರತೆಯಲ್ಲಿ skipping ವ್ಯಾಯಾಮ ಪ್ರಯತ್ನಿಸಬಹುದು. skipping ಹಗ್ಗವು ಅಗ್ಗವಾಗಿದೆ. ಹಾಗೆಯೇ ಯಾವುದೇ ದುಬಾರಿ ಉಪಕರಣಗಳ ಅಗತ್ಯ ಇಲ್ಲ. ಸರಿಯಾದ ದಿನಚರಿಯಲ್ಲಿ ಸಮತೋಲಿತ ಆಹಾರವನ್ನು ಬಿಟ್ಟು ಬಿಡುವುದರಿಂದ ನಿಮ್ಮ ತೂಕವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹಲವಾರು ಸೆಲೆಬ್ರಿಟಿಗಳು ತೂಕ ಇಳಿಸಿಕೊಳ್ಳಲು skipping ಮಾರ್ಗವನ್ನು ಅನುಸರಿಸ್ತಾರೆ. skipping ಹಗ್ಗಕ್ಕೆ ಕೈಗಳು, ಪಾದಗಳು ಹಾಗೆಯೇ ಕಣ್ಣುಗಳ ನಡುವೆ ಸಮನ್ವಯ ಅಂದ್ರೆ ಕೋಆರ್ಡಿನೇಷನ್ ಅಗತ್ಯ ಇರುತ್ತೆ. ಇದರಿಂದ ಒಟ್ಟಾರೆ ಕೋಆರ್ಡಿನೇಷನ್ ಮತ್ತು ಸಮತೋಲನ ಅಂದ್ರೆ ಬ್ಯಾಲೆನ್ಸ್ ಸುಧಾರಿಸಲು ಸಹಾಯ ಮಾಡುತ್ತೆ. skipping ಹಗ್ಗದ ಪ್ರಭಾವವು ಮೂಳೆ ಬೆಳವಣಿಗೆಯನ್ನ ಉತ್ತೇಜಿಸುತ್ತೆ, ಮೂಳೆ ಸಾಂದ್ರತೆಯನ್ನ ಹೆಚ್ಚಿಸುತ್ತೆ. skipping ಎಂಡಾರ್ಫಿನ್ಗಳನ್ನ ಬಿಡುಗಡೆ ಮಾಡುತ್ತೆ. ಇದು ಒತ್ತಡ, ಆತಂಕ ಮತ್ತು ಖಿನ್ನತೆಯ ಲಕ್ಷಣಗಳನ್ನ ಕಡಿಮೆ ಮಾಡುತ್ತೆ. ಒಟ್ಟಾರೆ ಮಾನಸಿಕ ಯೋಗಕ್ಷೇಮವನ್ನ ಉತ್ತೇಜಿಸುತ್ತೆ. ಜಂಪಿಂಗ್ ಪೋರ್ಟಬಲ್ ಮತ್ತು ಅಗ್ಗದ ವ್ಯಾಯಾಮದ ಆಯ್ಕೆಯಾಗಿದ್ದು ಇದನ್ನ ಎಲ್ಲಿಯಾದರೂ ಮಾಡಬಹುದಾಗಿದೆ. ಈ ರೀತಿಯಾಗಿ skipping ಸಾಕಷ್ಟು ಪ್ರಯೋಜನಗಳನ್ನ ಒಳಗೊಂಡಿದೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.